ಎಲ್ರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸಿಗೆ ಆತ್ಮೀಯ ಸ್ವಾಗತ. ಪ್ರಥಮ ಚಿಕಿತ್ಸೆ ಅನ್ನೋದು ಗಾಯಾಳುಗಳಿಗೆ ಬಹಳ ಮುಖ್ಯ. ಅಪಘಾತವಾದಾಗ, ಆಘಾತವಾದಾಗ, ಗಾಯಗಳಾದಾಗ, ರಕ್ತಸ್ರಾವವಾದಾಗ ಪ್ರಥಮ ಚಿಕಿತ್ಸೆ ತಕ್ಷಣ ದೊರಕಿದರೆ ನಿಜಕ್ಕೂ ಪುಣ್ಯ. ಗೋಲ್ಡನ್ ಟೈಮ್, ಜೀವರಕ್ಷಕ ಸಮಯ ಅಂತಾರಲ್ಲ ಅದು. ಜೀವರಕ್ಷಣೆಗಾಗಿ ರಕ್ತದಾನ ಮಾಡಬೇಕಾದರೂ ನಾವು ಮಾಡಲೇಬೇಕು. ಅದು ನಮ್ಮ ಆದ್ಯ ಕರ್ತವ್ಯಗಳಲ್ಲಿ ಒಂದು. ಈಗ ರಕ್ತದಾನದ ಬಗ್ಗೆ ಒಂದು ಗೀತೆಯನ್ನು ಕೇಳೋಣ. ರಚನೆ ಸಾನ ಶ್ರೀಲಕ್ಷ್ಮಿ, ಬೆಂಗಳೂರು. ರಾಗ ಹಾಕಿ ಹಾಡಿದ್ದು ಶ್ರೀಮತಿ ಹೇಮಲತಾ ಮಧುಸೂದನ್, ಹವ್ಯಾಸಿ ಗಾಯಕಿ, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು.
ಜೀವವ ಉಳಿಸಿ ಜೀವನ ನೀಡುವುದೀ ರುಧಿರಾಮೃತ. ಜೀವವ ಉಳಿಸಿ ಜೀವನ ನೀಡುವುದೀ ರುಧಿರಾಮೃತ. ಎಲ್ಲಕ್ಕಿಂತ ಶ್ರೇಷ್ಠ ದಾನದಿ ಮಹಾದಾನ ಈ ರಕ್ತಾಮೃತ. ಎಲ್ಲಕ್ಕಿಂತ ಶ್ರೇಷ್ಠ ದಾನದಿ ಮಹಾದಾನ ಈ ರಕ್ತಾಮೃತ. ಜೀವವ ಉಳಿಸಿ ಜೀವನ ನೀಡುವುದೀ ರುಧಿರಾಮೃತ. ಎಲ್ಲಕ್ಕಿಂತ ಶ್ರೇಷ್ಠ ದಾನದಿ ಮಹಾದಾನ ಈ ರಕ್ತಾಮೃತ. ನಲಿವ ಕಂದ ಮಾತೆಯರ ಒಡಲಿನ ರಕ್ತಾನುಬಂಧ. ನಲಿವ ಕಂದ ಮಾತೆಯರ ಒಡಲಿನ ರಕ್ತಾನುಬಂಧ. ಉಳಿಸಿ ದಾನ ಮಾಡಿದರೆ ಉಳಿವುದು ಪ್ರಾಣ ಸಂಬಂಧ. ಉಳಿಸಿ ದಾನ ಮಾಡಿದರೆ ಉಳಿವುದು ಪ್ರಾಣ ಸಂಬಂಧ. ಜೀವವ ಉಳಿಸಿ ಜೀವನ ನೀಡುವುದೀ ರುಧಿರಾಮೃತ. ನೆತ್ತರದ ಮಹಾಕಾವ್ಯ ಅತಿ ಮಧುರ ಬಾಂಧವ್ಯ. ಜೀವ ಜೀವ ಉಳಿಸುವಂತ ಹೊನಲ ಹಾಡ ಮಾಧುರ್ಯ. ನೆತ್ತರದ ಮಹಾಕಾವ್ಯ ಅತಿ ಮಧುರ ಬಾಂಧವ್ಯ. ಜೀವ ಜೀವ ಉಳಿಸುವಂಥ ಹೊನಲ ಹಾಡ ಮಾಧುರ್ಯ. ಜೀವವ ಉಳಿಸಿ ಜೀವನ ನೀಡುವುದೀ ರುಧಿರಾಮೃತ.
ಮಾನವತೆಯ ಪ್ರೇಮವಿರಲು ರಕ್ತದಾನ ಸಂಬಂಧ. ಜಾತಿ ಧರ್ಮ ಮೀರಿದಂಥ ಇಳೆಯ ಸ್ವರ್ಗದ ಅನುಬಂಧ. ಮಾನವತೆಯ ಪ್ರೇಮವಿರಲು ರಕ್ತದಾನ ಸಂಬಂಧ. ಜಾತಿ ಧರ್ಮ ಮೀರಿದಂಥ ಇಳೆಯ ಸ್ವರ್ಗದ ಅನುಬಂಧ. ಜೀವವ ಉಳಿಸಿ ಜೀವನ ನೀಡುವುದೇ ರುಧಿರಾಮೃತ. ದಾನ ಮಾಡಿ ರಕ್ತದಾನ ಮಾಡಿ, ದಾನ ಮಾಡಿ ರುಧಿರ ದಾನ ಮಾಡಿ, ದಾನ ಮಾಡಿ ರಕ್ತದಾನ ಮಾಡಿ, ದಾನ ಮಾಡಿ ರುಧಿರ ದಾನ ಮಾಡಿ, ಅಮೃತದಂಥ ರಕ್ತದಾನ ಮಾಡಿ, ಅಮೃತದಂಥ ರಕ್ತದಾನ ಮಾಡಿ. ಉಳಿಸಿ ಜೀವ ಉಳಿಸಿ, ಉಳಿಸಿ ಜೀವ ಉಳಿಸಿ, ಉಳಿಸಿ ಜೀವನ ಉಳಿಸಿ, ಬಂಗಾರದಂಥ ಜೀವ ಉಳಿಸಿ, ಉಳಿಸಿ ಜೀವ ಉಳಿಸಿ, ಉಳಿಸಿ ಜೀವನ ಉಳಿಸಿ, ಉಳಿಸಿ ಜೀವನ ಉಳಿಸಿ, ಬಂಗಾರದಂಥ ಜೀವ ಉಳಿಸಿ, ಬಂಗಾರದಂಥ ಜೀವ ಉಳಿಸಿ. ರಕ್ತದಾನ ಮಾಡಿ ರುಧಿರ ರಕ್ತದಾನ ಮಾಡಿ, ದಾನ ಮಾಡಿ ರುಧಿರ ದಾನ ಮಾಡಿ, ದಾನ ಮಾಡಿ ರಕ್ತದಾನ ಮಾಡಿ, ದಾನ ಮಾಡಿ ರಕ್ತದಾನ ಮಾಡಿ.